ದಾಸರಹಳ್ಳಿ IT ಸೆಲ್ನ ವತಿಯಿಂದ ಅದರ ಅಧ್ಯಕ್ಷರಾದಂಥ ವಿನಯ್ರವ್ರ ನೇತೃತ್ವದಲ್ಲಿ ಇವತ್ತು ಕಾಶಿಯಾದವ್ರನ್ನ, IT ಸೆಲ್ನ ಕೆಲವು ಪ್ರಮುಖರನ್ನ ಕರೆದು ಆ ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಹೆಚ್ಚು ಮಾಹಿತಿನ ನಮ್ಮ ಕ್ಷೇತ್ರದ ನಾಗರಿಕರು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಆಯೋಜಿಸಿದ್ವಿ. ಒಳ್ಳೊಳ್ಳೆ ಮಾಹಿತಿಗಳು ಈ ಕ್ಷೇತ್ರದ ನಾಗರಿಕರಿಗೆ ಇವತ್ತು ತಲುಪಿದೆ. ಇದು ಇಷ್ಟಕ್ಕೆ ನಿಲ್ಲಲ್ಲ, ನಿರಂತರವಾಗಿ ಇದನ್ನು ಮುಂದುವರಿಸಿ ಇದರ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿನ ನಮ್ಮ ಕ್ಷೇತ್ರದ ಜನಕ್ಕೆ ಕೊಡುವಂಥ ಒಂದು ಸಹಾಯವಾಣಿನೂ ಕೂಡ ರೂಪಿಸ್ತೀವಿ. ನಿರಂತರವಾಗಿ ದಾಸರಹಳ್ಳಿ IT ಸೆಲ್ನ ಪದಾಧಿಕಾರಿಗಳು ಇಂಥ ಕಾರ್ಯಚಟುವಟಿಕೆಗಳಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಹೆಲ್ಪ್ ಡೆಸ್ಕ್ ಥರ ಇದನ್ನು ರಚನೆ ಮಾಡಿ ಎಲ್ಲರಿಗೂ ತಲುಪುವಂಥ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ.
ರಚನೆ ಮಾಡಿ
ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಬೀದಿಗಿಳಿದು ಕೆಲಸ ಮಾಡಿದರು. ಇಡೀ ದೇಶದ ಜನ ಬಯಲಿಗೆ ಬಂದು ಚುನಾವಣೆ ನಡೆಸಿಕೊಟ್ಟಂಥ ಚುನಾವಣೆ ಅದು. ಅದರಿಂದ ಮೋದಿಯವರು ಸ್ಪಷ್ಟ ಬಹುಮತದಿಂದ ಗೆಲ್ಲಕ್ಕಾಯಿತು. Friends of Modi, Modi brigade, ಈ ರೀತಿ ಅನೇಕ ತಂಡಗಳನ್ನ ರಚನೆ ಮಾಡಿಕೊಂಡ್ರು. ತಿಂಗಳಾನುಗಟ್ಟಲೆ IT ಕಂಪನಿಗಳಿಗೆ ರಜೆ ಹಾಕಿ ಬಂದು ಕೆಲಸ ಕಾರ್ಯಗಳನ್ನ ಮಾಡಿ ಈ ಚುನಾವಣೆಯಲ್ಲಿ ಭಾಗವಹಿಸಿದರು. ಅವತ್ತಿಂದ ಒಂದು ಇನ್ಸ್ಪಿರೇಷನ್ ಬಂದಿದೆ ಅವರಿಗೆ. ಈ ಚುನಾವಣೆಯಲ್ಲೂ ಸಕ್ರಿಯವಾಗಿ ಭಾಗವಹಿಸ್ತಾರೆ.
ಇವತ್ತಿನ IT ಕ್ಷೇತ್ರದ ಯುವಕರನ್ನ ಒಂದು ಸಂಘಟನೆ ಮಾಡಬೇಕು ಅಂತ ತುಂಬ ದಿನಗಳಿಂದ ಹೇಳ್ತಿದ್ರು. ಒಂದು ಸದಾವಕಾಶನ ನಂಗೆ ಮಾಡಿಕೊಟ್ರು. ಆ ಮುಖಾಂತರ ಇವತ್ತು ಮೇಕ್ ಇನ್ ಇಂಡಿಯಾ ಇರ್ಬೋದು, ಮುದ್ರಾ ಯೋಜನೆ ಇರ್ಬೋದು, ಹಾಗೆ ಮತ್ತೊಂದನ್ನು ನಮ್ಮ ಕಾಸಿಯಾದ ಜನರಲ್ ಸೆಕ್ರೆಟರಿಗಿರೋ ಪ್ರವೀಣ್ ಆಗಿರ್ಬೋದು, ನಮ್ಮ ಕರ್ನಾಟಕ IT ಸೆಲ್ನ ಮುಖಂಡರಾಗಿರುವಂತಹ ಪ್ರದೀಪ್ ಅವರು, ಹಾಗೆ ಅರುಣ್ ಇರ್ಬೋದು, ಇವರೆಲ್ಲರ ಮುಖಾಂತರ ನಮ್ಮ ಎಲ್ಲ ಹಿರಿಯ ಮುಖಂಡರ ಆಶೀರ್ವಾದದೊಂದಿಗೆ ಅವರಿಗೆ ತಿಳಿಸುವಂಥ ಒಂದು ಪ್ರಯತ್ನವೇ ಈ ಯುವಕ ಸಂಕಲ್ಪ. ಇಂತಹ ಅತಿ ಹೆಚ್ಚು ಕೆಲಸಗಳನ್ನು ಇನ್ನು ಮುಂದೆ ಮಾಡ್ತಾ ಇರ್ತೀವಿ. ಹಾಗಾಗಿ ಶಾಸಕರು ಈಗ ಆಲ್ರೆಡಿ ನಿರುದ್ಯೋಗ ಸಮಸ್ಯೆ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಗಮನವನ್ನು ಕೊಟ್ಟಿದ್ದಾರೆ. ಅವ್ರ ಭಾಗದಲ್ಲಿ ಅತಿ ಹೆಚ್ಚು ಉದ್ಯೋಗ ಮೇಳ ಆಗಿದೆ ಅಂದರೆ ಅದು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಮಾತ್ರ. ಹಾಗಾಗಿ ಇನ್ನೂ ಹೆಚ್ಚಿನ ಯುವಕರಿಗೆ ಯಾವ ರೀತಿಯಾಗಿ ಸಹಾಯ ಬೇಕು ಅನ್ನೋದನ್ನು ಅವ್ರನ್ನ ಯುವಕರ ಕಣ್ಮಣಿ ಅಂತಲೇ ಕರೆಯೋದು ಅದೇ ಕಾರಣಕ್ಕೆ. ಸೊ ಹಾಗಾಗಿ ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನ IT cell ಮುಖಾಂತರ ಮಾಡ್ತೀವಿ.